Rameshwaram ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣದ ತನಿಖೆಗೆ ಇದೀಗ ವೇಗ ಸಿಗ್ತಾ ಇದೆ. ಸ್ಫೋಟಕ್ಕೆ ಬಳಕೆಯಾಗಿರುವಂತಹ ಕೆಮಿಕಲ್ಗೆ ಸಂಬಂಧಪಟ್ಟಂತೆ ಮಾಹಿತಿಗಳು ಟಿವಿ ಫೈವ್ ಕನ್ನಡಕ್ಕೆ ಲಭ್ಯವಾಗಿದೆ. ಏನೆಲ್ಲ ಕೆಮಿಕಲ್ಗಳನ್ನು ಇದರಲ್ಲಿ ಬಳಕೆ ಮಾಡಲಾಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ ಕನ್ನಡಕ್ಕೆ ಮಾಹಿತಿ ಲಭ್ಯವಾಗಿದೆ. ಪೊಲೀಸ್ ಉನ್ನತ ಮೂಲಗಳಿಂದ ಟಿವಿ ಫೈವ್ ಕನ್ನಡಕ್ಕೆ ಬಾಂಬ್ನಲ್ಲಿ ಬಳಕೆಯಾಗಿರುವಂತಹ ಕೆಮಿಕಲ್ಸ್ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಈ ಒಂದು ಬಾಂಬ್ನಲ್ಲಿ ಪೊಟ್ಯಾಷಿಯಂ ನೈಟ್ರೇಟ್, ಸಾಮಾನ್ಯವಾಗಿ ಸ್ಫೋಟಕಗಳಲ್ಲಿ ಬಳಕೆಯಾಗುವಂತಹ ಪೊಟ್ಯಾಷಿಯಂ ನೈಟ್ರೇಟ್ ಇದನ್ನು ಬಳಕೆ ಮಾಡಲಾಗಿತ್ತು. ಇದನ್ನು ಸಾಮಾನ್ಯವಾಗಿ ನಾವು ಈ ಜಿಲೆಟಿನ್ ಕಡ್ಡಿಗಳಲ್ಲಿ ಇನ್ನಿತರ ಒಂದು ಸ್ಫೋಟಕಗಳಲ್ಲಿ ನೋಡ್ತೀವಿ. ಅದೇ ರೀತಿಯಾಗಿ ಹೈಡ್ರೋಜನ್ ಪೆರಾಕ್ಸೈಡ್ ಕೂಡ ಬಳಕೆ ಮಾಡಲಾಗಿದೆ. ಈ ಹೈಡ್ರೋಜನ್ ಪೆರಾಕ್ಸೈಡ್ಗಳನ್ನು I E D ತಯಾರ ತಯಾರಿ ಮಾಡೋದಕ್ಕೆ ಅಂತ ಬಳಕೆ ಮಾಡಲಾಗತ್ತೆ. ಅಂದರೆ ಸು ಅಂದರೆ ಸುಧಾರಿತ ಬಾಂಬ್ಗಳು ಅಂತ ಏನು ಹೇಳಲಾಗತ್ತೆ, ಆ ರೀತಿಯಾದಂತಹ ಸುಧಾರಿತ ಬಾಂಬ್ಗಳನ್ನು ತಯಾರಿ ಮಾಡೋದಕ್ಕೆ ಅಂತ ಬಳಕೆ ಮಾಡಲಾಗತ್ತೆ. ಅದರ ಜೊತೆಗೆ ಈತ ಟೈಮರ್ ಕೂಡ ಫಿಕ್ಸ್ ಮಾಡಿದ್ದ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ಆ ಟೈಮರನ್ನು ಅಳವಡಿಕೆ ಮಾಡಿ ಸ್ಫೋಟ ಮಾಡೋದಕ್ಕೆ ಅಂತ ಸಾಕಷ್ಟು ರಾಸಾಯನಿಕಗಳನ್ನು ಕೂಡ ಅದರಲ್ಲಿ ಬಳಕೆ ಮಾಡಲಾಗಿತ್ತು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಫೋಟದ ಅವಶೇಷಗಳ ಮಾದರಿಗಳನ್ನು ಎಫ್ ಎಸ್ ಎಲ್ ತಂಡ, ವಿಧಿವಿಜ್ಞಾನ ತಂಡ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾದರಿಗಳನ್ನು ಕೂಡ ಸಂಗ್ರಹಣೆ ಮಾಡಿಕೊಂಡಿದೆ. ಸೋಕೋ ಟೀಮ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮಾದರಿಗಳನ್ನು ಸಂಗ್ರಹಣೆ ಮಾಡಿಕೊಂಡಿದೆ.